ದಿವ್ಯ ಪ್ರೇರಣೆ ವೀಕ್ಷಕರಿಗೆಲ್ಲ ಚೈತ್ರ ಗೌರಿ ತದಿಗೆ ಗೌರಿ ಹಬ್ಬದ ಶುಭಾಶಯಗಳು. ಚೈತ್ರ ಮಾಸದಲ್ಲಿ ಯುಗಾದಿ ಪಾಡ್ಯದ ನಂತರ ಬರುವ ತದಿಗೆ ದಿನ ಎಂದರೆ ಮೂರನೇ ದಿನ ಚೈತ್ರ ಗೌರಿ ಪೂಜೆ ಅಥವಾ ತದಿಗೆ ಗೌರಿ ಪೂಜೆ ಮಾಡಬೇಕು. ಇದು ಮೂರು ತದಿಗೆ ಎಂದರೆ ಯುಗಾದಿ ಪಾಡ್ಯ, ಹುಣ್ಣಿಮೆ ಆದ ನಂತರ ಬರುವ ತದಿಗೆ ಹಾಗೂ ಮೂರನೇ ಮತ್ತು ಕೊನೆಯ ಅಕ್ಷಯ ತದಿಗೆ. ಹೀಗೆ ಮೂರು ತದಿಗೆ ಮಾಡುವ ಗೌರಿ ಪೂಜೆಯನ್ನು ಚೈತ್ರ ಗೌರಿ ತದಿಗೆ ಗೌರಿ ಪೂಜೆ ಎನ್ನುತ್ತಾರೆ. ಇದನ್ನು ಪ್ರತಿ ವರ್ಷವೂ ಮಾಡಬೇಕು. ಮಳೆ ಚಳಿ ಕಳೆದು ಮಾವು ಚಿಗುರುವ ವಸಂತಕಾಲ ಚೈತ್ರ ಮಾಸ. ಹೊಸ ಚಿಗುರು, ಹಣ್ಣು ಹೂವುಗಳು ಸಮೃದ್ಧಿಯಾಗಿದ್ದು ಕೋಗಿಲೆ ಸಂತಸದಿಂದ ಹಾಡುವಂತಹ ಶುಭವನ್ನು ತರುವ ಮಂಗಳಕರ ಈ ಕಾಲದಲ್ಲಿ ಸಂತೋಷ, ಸೌಭಾಗ್ಯ, ಸಂಪತ್ತು ಕೊಡಲೆಂದು ಗೌರಿಯನ್ನು ಭಕ್ತಿಯಿಂದ ಆರಾಧಿಸಿದರೆ ಮನೆಯಲ್ಲಿ ಮಂಗಳ ಕಾರ್ಯಗಳು ನೆರವೇರುವುವು. ಈ ಗೌರಿ ಪೂಜೆಗೆ ಸ್ವರ್ಣಗೌರಿ ಪೂಜೆಯ ತೆರದಿ ಆಚರಿಸುವಂತೆ ಹೆಚ್ಚಿನ ಮಡಿ ಮೈಲಿಗೆಗಳು ಇಲ್ಲ. ನಿತ್ಯ ಪೂಜೆ ಮಾಡುವಂತೆ ಸ್ನಾನ ಮಾಡಿ ಒಗೆದ ಬಟ್ಟೆ ಧರಿಸಿ ದೇವರ ಮುಂದೆ ಸಾರಿಸಿ ರಂಗೋಲಿ ಹಾಕಿ ಗಣಪತಿ ಮಂಡಲ ಅಥವಾ ಪದ್ಮರಂಗೋಲಿ ಬರೆದು ಅದರ ಮೇಲೆ ಪುಟ್ಟ ಮಣೆ ಅಥವಾ ಪುಟ್ಟ ಪೀಠ ಇಡಬೇಕು. ತಟ್ಟೆಯಲ್ಲಿ ಅಕ್ಕಿ ಹಾಕಿ 2 ಅಕ್ಷತೆ ಕಾಳು ಇಟ್ಟು ಅದರ ಮೇಲೆ ನಿಮ್ಮ ಮನೆಯಲ್ಲಿ ಇರುವ ಗೌರಿ ಫೋಟೋ, ಗೌರಿ ವಿಗ್ರಹ, ಲಕ್ಷ್ಮಿ, ಅನ್ನಪೂರ್ಣೇಶ್ವರಿ ಅಥವಾ ಯಾವುದೇ ದೇವಿಯ ಪುಟ್ಟ ವಿಗ್ರಹವಿದ್ದರೆ ಇಡಬಹುದು. ತಂಬಿಗೆಯಲ್ಲಿ ಅಕ್ಕಿ ತುಂಬಿಸಿ ಅದರಲ್ಲಿ ಅರಿಶಿಣ, ಕುಂಕುಮ, ಅರಿಶಿನ ಕೊಂಬು, 2 ಗೌರಿ ಬಳೆ, 1 ಕಾಯಿನ್ ಹಾಕಿ ಮೇಲೆ ಗೌರಿ ವಿಗ್ರಹ ಇಡಬೇಕು. ಹಲವು ಕಡೆ ಬೇರೆ ಬೇರೆ ಪೂಜಾ ಕ್ರಮವಿದೆ. ವೀಳ್ಯದೆಲೆ ಮೇಲೆ ಅರಿಶಿಣ ಗೌರಿ ಮಾಡಿ ಇಡುತ್ತಾರೆ. ಉಯ್ಯಾಲೆ ಗೌರಿ ಇಡುತ್ತಾರೆ. ಗೌರಿಯ ಮುಂಭಾಗದಲ್ಲಿ ಒಂದು ಬೆಳ್ಳಿ ಅಥವಾ ಹಿತ್ತಾಳೆ ಕಂಚು ಪುಟ್ಟ ಗಿಂಡಿ ಅಥವಾ ಲೋಟದ ಕಂಠದ ಕೆಳಗೆ ಸುಣ್ಣದ ಎಳೆ ಸುತ್ತಲೂ ಎಳೆದು ಮಧ್ಯದಲ್ಲಿ ಅರಿಶಿಣ ಕುಂಕುಮ ಹಚ್ಚಿ ಕಾಡಿಗೆ ಹಚ್ಚಿ ಗಿಂಡಿಗೆ ನೀರು ತುಂಬಿಸಿ 5 ವೀಳ್ಯದೆಲೆ ಇಟ್ಟು 2 ಅಡಿಕೆ 1 ನಾಣ್ಯ ಹಾಕಿ ವೀಳ್ಯದೆಲೆಗಳ ನಡುವೆ ಕೆಂಪು ಹೂ ಇಡಬೇಕು. ಪೂಜೆ ಮಾಡಲು ಹಣ್ಣು, ಹೂವು, ವೀಳ್ಯದೆಲೆ, ಅಡಿಕೆ, ಅರಿಶಿಣ, ಕುಂಕುಮ, ಗಂಧ, ಅಕ್ಷತೆ, 2 ಗೆಜ್ಜೆ ವಸ್ತ್ರ. ಗಂಗೆಗೆ ಮತ್ತು ಗೌರಿಗೆ ನೈವೇದ್ಯಕ್ಕಾಗಿ ಪಾನಕ, ಕೋಸಂಬರಿ, ಊದಿನ ಕಡ್ಡಿ, ಕರ್ಪೂರ, ಆರತಿಗೆ ಎಣ್ಣೆ ಅಥವಾ ತುಪ್ಪದಲ್ಲಿ ನೆನೆಸಿದ ಹೂಬತ್ತಿ ಇಟ್ಟು ಸೊಡಲಾರತಿ ತಯಾರಿ ಮಾಡಿಟ್ಟುಕೊಳ್ಳಿರಿ.
ಸಂಕಲ್ಪ ಮಾಡಿಕೊಂಡು ಗಣಪತಿಗೆ ಅರಿಶಿಣ, ಕುಂಕುಮ, ಅಕ್ಷತೆ ಕಾಳು ಹಾಕಿ ವಕ್ರತುಂಡ ಮಹಾಕಾಯ ಸ್ತೋತ್ರ ಹೇಳಿ ಬೆಲ್ಲ ನೈವೇದ್ಯ ಕರ್ಪೂರದಾರತಿ ಮಾಡಿ. ನಂತರ ಗೌರಿಗೆ ಆಸನಂ ಸಮರ್ಪಯಾಮಿ ಎಂದು ಅಕ್ಷತೆ ಹೂವು ಹಾಕಿ ಕೈ ಮುಗಿದು ಅಭಿಷೇಕ, ಹೂವಿನಿಂದ ನೀರು ಪ್ರೋಕ್ಷಣೆ ಮಾಡಿ ಶುದ್ಧೋದಕ ಸ್ನಾನ ನಂತರ ವಸ್ತ್ರ, ಅರಿಶಿಣ, ಕುಂಕುಮ, ಹೂವು, ಗಂಧ, ಬಳೆ, ಬಿಚ್ಚೋಲೆ, ಕರಿಮಣಿ ಅರ್ಪಿಸಬೇಕು. ತದಿಗೆ ಗೌರಿ ಪೂಜೆಗೆ ಮಲ್ಲಿಗೆ, ಸಂಪಿಗೆ, ಜಾಜಿ ಹೂಗಳ ಜೊತೆ ಕಣಗಲ ಹೂವು ಚೈತ್ರ ಮಾಸದ ತದಿಗೆ ಗೌರಿ ಪೂಜೆಗೆ ಶ್ರೇಷ್ಠ. ನಸು ಹಳದಿ ಬಿಳಿ ಬಣ್ಣದ ದಳಗಳಿರುವ ಕಣಗಲೆ ಹೂವನ್ನು ಹಾಕುತ್ತಾ ಅಷ್ಟೋತ್ತರ ಹೇಳಿಕೊಂಡು ಕುಂಕುಮಾರ್ಚನೆ ಮಾಡಬೇಕು. ಊದಿನ ಕಡ್ಡಿ, ಕರ್ಪೂರ ನೈವೇದ್ಯ ನಂತರ ಆರತಿ ಮಾಡುವಾಗ ಒಂದು ನುಡಿಯಾದರೂ ಹಾಡು ಹೇಳಿ ಆರತಿ ಮಾಡಬೇಕು. ಗೌರಿ ದೇವಿಯಲ್ಲಿ ಸೌಭಾಗ್ಯ ಕರುಣಿಸುವಂತೆ ಪ್ರಾರ್ಥಿಸಿ ನಮಸ್ಕರಿಸಿದ ನಂತರ ಒಬ್ಬ ಮುತ್ತೈದೆ ಕರೆದು ಅರಿಶಿನ, ಕುಂಕುಮ, ಹೂವು ಕೊಟ್ಟು ವೀಳ್ಯದೆಲೆ, ಅಡಿಕೆ, ಹಣ್ಣು, ತೆಂಗಿನಕಾಯಿ ದಕ್ಷಿಣೆ ಇಟ್ಟು ತಟ್ಟೆಯಲ್ಲಿ ಜೋಡಿಸಿ ಬಾಗಿನ ಮತ್ತು ಕೋಸಂಬರಿ ಪಾನಕ ಕೊಡಬೇಕು. ಮೂರು ತದಿಗೆ ಇದೇ ರೀತಿ ಪೂಜೆ ಮಾಡಬೇಕು. ಸತ್ಸಂಗದವರನ್ನು ಕರೆಸಿ ಲಲಿತಾ ಸಹಸ್ರನಾಮ, ಸೌಂದರ್ಯ ಲಹರಿ ಹೇಳಿಸಬಹುದು. ಅಕ್ಷಯ ತದಿಗೆಯಂದು ವಿಶೇಷ ಪೂಜೆ ಮಾಡಿ ಗೌರಿಗೆ ಮಡಿಲು ತುಂಬಬೇಕು. ತದಿಗೆ ದಿನ ಅನ್ನ, ಸಾರು, ಪಲ್ಯ, ಪಾಯಸ, ಕೋಸಂಬರಿ, ಮಾವಿನಕಾಯಿ ಚಿತ್ರಾನ್ನ ಮಾಡಿ ದೇವಿ ಮುಂದೆ ಇಟ್ಟು ಕೈ ಮುಗಿದು ಗೋವಿಗೆ ಗೋಗ್ರಾಸ ಕೊಟ್ಟರೆ ಒಳ್ಳೆಯದು. ಈ ರೀತಿ ಮಾಡಿದರೆ ತದಿಗೆ ಗೌರಿ, ಅನ್ನಪೂರ್ಣೇಶ್ವರಿ, ಶಾಕಂಬರಿ, ಪಾರ್ವತಿ ದೇವಿ, ಲಲಿತಾದೇವಿ ತೃಪ್ತಳಾಗುತ್ತಾಳೆ.